Everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಅವರು ಎಲ್ಲರೂ ನೋಡ್ತಿದ್ದಾರೆ, ಬಾ ಹೋಗೋಣ ಅಂತ ಕರಿತಿರ್ತಾರೆ nithya ಅವ್ರನ್ನ. ಆಗ nithya ಅವರು ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದಾಳೆ ಅಂತ nidhi ಅವ್ರನ್ನ ದೂರದಿಂದ ನೋಡ್ಕೊಂಡು ಯಾರು ಅವ್ರ ಬಾಯ್ ಫ್ರೆಂಡ್ ಅಂತ ನೋಡೋದಕ್ಕೆ ಅವ್ರು ಹುಡುಕ್ತಾ ಇರ್ತಾರೆ. ಬಾ nithya, ಇವತ್ತು ಹೋಗೋಣ, ಟೈಮ್ ಸರಿ ಇಲ್ಲ ಅನ್ಸುತ್ತೆ ಅಂತ ಹೇಳಿದಾಗ, ಗೊಣಗ್ಬೇಡ ಸುಮ್ಮನೆ ಬಾ ಅಂತ ಹೇಳಿದಾಗ ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದು ಕಾಕ ಏನು ಕಾಮಿಡಿ ಬೇರೆ ಮಾಡ್ತಾರೆ ಅಂತ nidhi ಅವ್ರಿಗೆ ಹೇಳ್ತಾರೆ. ಆಗ ನಿಮಗೆ ಗಿಫ್ಟ್ ಕೊಟ್ಟಿದ್ದು ಕಾರ್ತಿಕ್. ಆಗ nidhi ಅವರು ಕಾರ್ತಿಕ ಅಂತ ತುಂಬ ಖುಷಿಯ ಖುಷಿಯಿಂದ ಹೇಳ್ತಾರೆ. ಇಷ್ಟೆಲ್ಲ ರೊಮ್ಯಾಂಟಿಕಾ ಕಾರ್ತಿಕ್, ಈ ಸೋ ಕ್ಯೂಟ್ ಅಲ್ವಾ, ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಸರ್, ಇನ್ಫಾರ್ಮೇಷನ್ ಸರ್. ಆಗ karna ಅವರು ನೀವು ಹಾಗಾದರೆ ಕಾರ್ತಿಕ್ ಅವ್ರನ್ನ ಇಷ್ಟಪಡ್ತಿದ್ದೀರಾ ಅಂತ ಕೇಳಿದಾಗ ಸೀರಿಯಸ್ಲಿ ಅಂತ ಕೇಳ್ತಾರೆ. ಆಗ nidhi ಅವರು ಹಾಂ ಕಾರ್ತಿಕ್ ಅವ್ರನ್ನ ಇಷ್ಟಪಡ್ತಿದ್ದಾರಾ, ಯಾ ಏನಾಗುತ್ತೆ ಅಂತ ಪೂರ್ತಿ ಎಪಿಸೋಡ್ ನೋಡ್ಕೊಬರೋಣ ಬನ್ನಿ. ಅವ್ರಿಗೆ ತುಂಬ ಕೋಪ ಬರ್ತಿದ್ಯಾ ಏನಕ್ಕೆ ಅಂತ ಎಲ್ಲ ನೋಡ್ಕೊಂಬರೋಣ. ನಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ನಿಮಗೆ ಹೊಸ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮಗೆ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಒಬ್ಬರೇ ಕುತ್ಕೊಂಡು karna ಸರ್ನ ಇವಾಗೆ ಅವ್ರ ಲವ್ ಸ್ಟೋರಿ ಎಲ್ಲ ಹೇಳ್ಬಿಟ್ರೆ nithya ಹೋಗಿ ಕೇಳ್ಬಿಡ್ತಾಳೆ. karna ಸರ್ ಒಪ್ಪಿಗೆ ಇಲ್ಲದೆ ನಿತ್ಯಂಗೆ ನಮ್ಮ ಅಕ್ಕಂಗೆ ಹೇಳೋದು ಬೇಡ ಅಂತ nidhi ಅವರು ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ. ಅವರು ಕೇಳಿದೊಂದು ಪ್ರಶ್ನೆಗೆ ಮುಹೂರ್ತ ಹುಡುಕ್ತಿದ್ಯಾ ಉತ್ತರ ಹೇಳೋದಕ್ಕೆ ಅಂತ ಕೇಳ್ತಾರೆ. ಆಗ nidhi ಅವರು ನನ್ನ ಹತ್ರ ಒಂದು ಕೃಷ್ಣಂದು ಗಿಫ್ಟ್ ಬಂದಿರುತ್ತಲ್ಲ ಕಾರ್ತಿಕ್ ಅವ್ರು ಕೊಟ್ಟಿರೋದು, ಅದನ್ನ ಆ ಮೂರ್ತಿನ ಇಟ್ಕೊಂಡು ಕ್ವಶನ್ ಕೇಳಬೇಕು ಅಂತ ಇದೆಯಾ ನಮ್ಮ ಹುಡುಗಂಗೆ, ಆ ಕ್ವಶನ್ ಎಲ್ಲ ಈ ಕೃಷ್ಣನ್ಗೆ ಕೇಳು ನೀನು ಅಂತ ಕೇಳಿ ಹೇಳ್ದಾಗ, ಹಲೋ ಮಿಸ್ಟರ್, ಈ ಥರ ನನ್ನ ಹತ್ರ ಎಲ್ಲ ಈ ನಾಟಕಗಳೆಲ್ಲ ಬೇಡ, ಬೇಗ ನನ್ನ ಮುಂದೆ ಬಂದರೆ ಸರಿ ಅಂತ ಹೇಳ್ತಿರ್ತಾರೆ. ಆಗ ಅದನ್ನ ನೋಡಿ nidhi ಅವರು ಅಯ್ಯೋ ಅಕ್ಕ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ karna ಅವರು ಸೈಡಲ್ಲಿ ನಿಂತ್ಕೊಂಡು ಇವರಿಬ್ರು ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಅಕ್ಕ ಪಾಪ ನನ್ನ ಹುಡುಗ, ಆ ಥರ ಎಲ್ಲ ಹೇಳ್ಬೇಡ, ಬೇಜಾರಾಗಲ್ವ ಹೇಳು ಅಂತ ಹೇಳ್ದಾಗ, ಯಾರು ಕಳ್ಸಿರೋದು ನೋಡ್ತೀನಿ ಕೊಡಿ ಅಂತ ಕೇಳಿದಾಗ, ನಾನು ಯಾಕೆ ಕೊಡಬೇಕು, ತೋರ್ಸಲ್ಲ, ನೀವೇ ಕಳ್ಸಿದ್ದೀರಾ ಅನ್ನೋ ಖುಷಿನಲ್ಲಿ ನಾನಿದ್ದೆ ಅಂತ nidhi ಅವ್ರು ಹೇಳಿದಾಗ, ನಿಮಗೆ ನನ್ನ ಕಂಡ್ರೆ ಆಗಲ್ಲ, ನೀವು ಗಿಫ್ಟೆಲ್ಲ ಎಲ್ಲಿ ಕಳಿಸ್ತಿ ಕಳಿಸಿರ್ತೀರಾ ಹೇಳಿ. ಅದಕ್ಕೆ ಅಕ್ಕ ಯಾವಾಗಲೂ ಹೇಳ್ತಿದ್ಲು, ನಾವು ಪ್ರೀತಿಸೋದಕ್ಕಿಂತ ನಮ್ಮನ್ನು ಪ್ರೀತಿಸೋರು ತುಂಬ ನಮ್ಮನ್ನು ಜಾಸ್ತಿ ಇಷ್ಟಪಡ್ತಾರಂತೆ, ನನ್ನ ಇಷ್ಟಪಡೋ ಹುಡುಗನೇ ಇದನ್ನೆಲ್ಲ ಕಳಿಸಿರ್ತಾನೆ ಬಿಡಿ ಸರ್, ಇವ್ರನ್ನ ಪ್ರೀತಿಸೋ ಹುಡುಗ ಯಾರಿರ್ಬೋದು ಅಂತ ಅನ್ಕೊತಾರೆ. ಆಗ nidhi ಅವರು ಸೊ ಅವರು ಯಾರಾದರೂ ಆಗಿರ್ಬೋದು ಸರ್, ಆದರೆ ನನಗೆ ಗಿಫ್ಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾರ್ಯಾರೋ ಕಳಿಸಿರೋ ಗಿಫ್ಟ್ ಆ ಥರ ಇಸ್ಕೊಳ್ಳೋದೆಲ್ಲ ಸರಿ ಇರಲ್ಲ ಅಂತ ಹೇಳಿದಾಗ, ಆಗ nidhi ಅವರು ಜಲಸಿ ಪೀಪಲ್ ಹಾ ಅಂತ ಹೇಳ್ತಾರೆ. ಆಗ nidhi ಅವರು ನನ್ನನ್ನು ಇಷ್ಟಪಡೋ ಹುಡುಗ ನನಗೆ ಗಿಫ್ಟ್ ಕಳಿಸಿದ್ರೆ ನಿಮಗೇನು ಪ್ರಾಬ್ಲಮ್ಮು ಅಂತ ಕೇಳ್ತಾರೆ.
ಅಕ್ಕ ಮದುವೆ ಆಗೋಕ್ಕಿಂತ ಮುಂಚೆ ಆ ಭಾವನ ಒಪ್ಕೊಂಡಾಗ ಭಾವನೂ ಅಷ್ಟೇ ಇದೇ ಥರ ಚಿಕ್ಕ ಚಿಕ್ಕ ಪುಟ್ಟ ಗಿಫ್ಟ್ ಎಲ್ಲ ಕಳಿಸ್ತಿದ್ರು. ಅಲ್ಲೂ ಅದೇ ರೀತಿ ಆಗೋ ಥರ ಕಾಣಿಸ್ತಿದೆ. ನಿನ್ನೆ ಮೊನ್ನೆ ಕ ಥರ ಅಂತ ಕೇಳಿದ್ನಲ್ಲ, ಅದು ಹಾಗೆ ಆಗೋ ಥರ ಇದೆ, ಇವ್ರು ಹೀಗೆ ಮಾಡ್ತಿದ್ದಾರೆ ಅಂತ ಅನ್ಕೊಂತಾರೆ ಮನಸ್ಸಲ್ಲಿ. ಆಗ ಏನಾದ್ರು ಬೈಯೋದಿದ್ರೆ ಡೈರೆಕ್ಟಾಗೆ ಬೈರಿ, ನಮ್ಮ ಹುಡುಗಂಗೆ ಆ ಥರ ಎಲ್ಲ ಬೈಯೋದು ಇಷ್ಟ ಆಗಲ್ಲ ಬೇರೆಯವರು ಅಂತ ಹೇಳಿದಾಗ ಆಗ karna ಅವರು ನಾನಾಗ್ಲೇ ಬೇರೆಯವ್ನ ಆಗ್ಬಿಟ್ನಾ ಅಂತ ಕೇಳ್ತಾರೆ. ಮತ್ತೇನಾಗಬೇಕು ನೀವು ನನಗೆ, ಮತ್ತೇನಾಗ್ಬೇಕು ನೀವು ನನಗೆ ಅಂತ ಕೇಳ್ತಾರೆ. ಮತ್ತೆ ಫ್ಯಾಮಿಲಿ ಇದ್ದಂಗೆ ಅಂತ ಹೇಳ್ತಿದ್ರಲ್ಲ ಅಂತ ಕೇಳಿದಾಗ, ಇದು ಫ್ಯಾಮಿಲಿ ಮ್ಯಾಟರು, ಇದು ಲವ್ ಮ್ಯಾಟರು. ಹುಡುಗನ ಮದುವೆ ಆದರೆ ಈ ಹುಡುಗನ ಜೊತೆ ನಾನು ಚೆನ್ನಾಗಿರಲ್ವಾ, ಸರ್ಪ್ರೈಸ್ ಸೆಕ್ಯೂರಿಟಿ ಕೊಟ್ಟು ನನ್ನ ಚೆನ್ನಾಗಿ ನೋಡ್ಕೊಳಲ್ವಾ? ಆಗ karna ಅವರು ನೋಡ್ಕೊತಾನೆ ನೋಡ್ಕೊತಾನೆ, ಏನು ನನ್ನ ಹುಡುಗನ ಆಡ್ಕೊತಿದ್ದೀರಾ ಅಂತ ಮುಂದೆ ಹೋಗಿ ಕೇಳ್ತಾರೆ. ಐದು ನಿಮಿಷಕ್ಕಿಂತ ಮುಂಚೆ ಒಂಥರ ಇದ್ರಲ್ಲ, ಇವಾಗ ಒಂಥರ ಆಡ್ತಿದ್ದೀರಲ್ಲ, ಕನ್ಸಿಸ್ಟೆನ್ಸಿ ಇರಬೇಕು. ಕಳಿಸಿರೋ ಹುಡುಗನ ನಾನು ಕೇರೇ ಮಾಡ್ತಿರ್ಲಿಲ್ಲ, ಆದರೂ ನನಗೆ ಗಿಫ್ಟ್ ಕಳಿಸಿದ್ದಾನೆ, ಇದು ಕನ್ಸಿಸ್ಟೆನ್ಸಿ ಅಂದರೆ ಅಲ್ವಾ ಸರ್ ಅಂತ nidhi ಅವರು ಕೇಳ್ತಾರೆ. ಅದು ಅವನೇ ಅಂತ ಹೇಗೆ ಹೇಳ್ತೀರಾ, ಅದರಲ್ಲಿ ಲೆಟರ್ ಇಲ್ಲ, ಹ್ಯಾಂಡ್ ರೈಟಿಂಗಲ್ಲಿ ಏನೂ ಬರ್ತಿಲ್ಲ, ಟೈಮ್ ಆಯಿತು ಅಂತ ಓಡ್ತಿದ್ದೀರಾ ಅಥವಾ ಹೊಟ್ಟೆ ಉರಿ ಅಂತ ಓಡ್ತಿದ್ದೀರಾ ಸರ್? ರೀ ನಾನು ಡಾಕ್ಟರು, ಆ ಥರ ಎಲ್ಲ ಹೆಲ್ತ್ ಅಪ್ಸೆಟ್ ಆಗಲ್ಲ ನನಗೆ, ನಂಗೆ ಲೇಟ್ ಆಯಿತು, ಟೈಮ್ ಆಯಿತು, ಅಲ್ಲಿ ಗುಂಡಿ ಗುಂಡಿಗಳೇ ಜಾಸ್ತಿ ಇದೆ ರೋಡ್ಗಿಂತ ಸರ್, ಪ್ರೀತಿಲಿ ಬಿದ್ದಾಗ ಮೀನುಗಳು ಈಜೋದು ಮರ್ತೋಗುತ್ತಂತೆ, ಹುಷಾರಾಗಿ ಹೋಗಿ ಸರ್ ಅಂತ ಹೇಳ್ತಾರೆ. ಯಾವಾಗಲೂ Karna sir first time Karna sir light house ಅಂತ ಬೇರೆ ಕರೆದ್ರು. ಅದ್ ನೋಡಿ ಹೊಟ್ಟೆ ಉರಿ ಕೂಡ ಕರ್ಕೊಂತಿದ್ದಾರೆ, ಇದು ಪ್ರೇಮ ಜ್ವರನೇ ಆಗಿರುತ್ತಾ ಅಂತ nidhi ಅವ್ರು ಅನ್ಕೊಂತಾ ಇರ್ತಾರೆ. ಕೃಷ್ಣ ಅಂತ ಅದು ಗೊಂಬೆನ ಇಟ್ಕೊಂಡು ಖುಷಿ ಪಡ್ತಾರೆ. ಬೈಕ್ ಎತ್ಕೊಂಡು ಕಾಲೇಜ್ ಹತ್ರ ಬರ್ತಾರೆ. ಅಯ್ಯೋ ಓಡ್ ಬಂದಿದ್ರು ಇಷ್ಟೊಂದು ಸುಸ್ತಾಗ್ತಿರ್ಲಿಲ್ವೇನೋ, ಅವ್ರು ಯಾರ ಜೊತೆನೂ ಮಾತಾಡಿದ್ರೆ ನಂಗೆ ಯಾಕೆ ಇಷ್ಟೊಂದು ಹೊಟ್ಟೆ ಉರಿತಿದೆ, ನಂಗೇನಾಗಿದೆ ಅಂತ ಅನ್ಕೊಂತಾ ಇರ್ತಾರೆ. nidhi ಅವರು ರೆಡಿ ಆಗ್ಬಿಟ್ಟು ಕಾಲೇಜ್ಗೆ ಓಡ್ತಾ ಇರ್ತಾರೆ. ಆಗ nithya ಅವ್ರು ಬಂದ್ಬಿಟ್ಟು ಎಲ್ಲಿಗೆ ಓಡ್ತಿದ್ಯಾ ಇಷ್ಟು ಬೇಗ ಅಂತ ಕೇಳಿದಾಗ, ಇಲ್ಲ ಅಕ್ಕ ತುಂಬ ದಿವಸದಿಂದ ತುಂಬ ಕೆಲಸ ಬಾಕಿ ಇದೆ, ನಾನು ಕಾಲೇಜಿಗೆ ಹೋಗ್ಬೇಕು ಅಂತ ಹೇಳಿದಾಗ ತೇಜಸ್ ಅವ್ರು ಕೇಳ್ತಾರೆ, ಈ ಕ ಯಾಕೆ ಇಷ್ಟೊಂದು ಅರ್ಜೆಂಟಿಂದ ಓಡ್ತಿದ್ದಾಳೆ ಅಂತ. ಆಗ nithya ಅವರು, ಅವಳು ಹಣ ಏನಂತ ನಾನು ತಿಳ್ಕೊಳ್ಳೇಬೇಕು, ಅವಳನ್ನ ಇವತ್ತು ನಾವು ಫಾಲೋ ಮಾಡೋಣ ಅಂತ, ಹುಡುಗ ಯಾರು ಅಂತ ನಾವು ತಿಳ್ಕೊಳ್ಳೇಬೇಕು ಅಂತ. ಇಲ್ಲ ಅವಳು ಹೇಳೋವರೆಗೂ ನಾವೇ ವೇಟ್ ಮಾಡೋದೇ ಸರಿ, ನಾನು ನಿನ್ನ ಜೊತೆ ಸಜೆಷನ್ ಕೇಳಿಲ್ಲ ಅಪ್ಪ, ನಿನ್ನ ನನ್ನ ಜೊತೆ ಬರ್ತಿದ್ಯಾ ಅಷ್ಟೇನೆ. ಅಲ್ಲಿ karna ಅವರು ಒಂದು ಮಾಡಿ ಒಂದು ಪಾಪುಗೆ ಇದು ಕೊಡ್ತಾರೆ. ಅಪ್ಪ ಅಮ್ಮ ಬಂದು ಅಲ್ಲಿಗೆ ದೇವರು ಸರ್, ಪಾಪುಗೆ ಹೆಸರಿಡಿ ಸರ್ ಅಂತ ಹೇಳಿದಾಗ karna ಅವರು ಶ್ರೀನಿಧಿ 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 ಅಂತ ಹೆಸರಿಡ್ತಾರೆ. ಬಂದು ಏನ್ ನಿನ್ಗೆ ಎದೆ ತುಂಬ ನಿನ್ ಮನ್ಸು ತುಂಬ ನಿಧಿನೇ ಇದ್ದಾರೆ ಅಂತ ಅನ್ಸುತ್ತೆ ಅಂತ ಕೇಳಿದಾಗ ಯಾರೋ ಕರಿತಿದ್ದಾರೆ ಇರಿ ಬರ್ತೀನಿ ಅಂತ ಹೋಗ್ತಾರೆ. ನಂತರ ಅವರು karna ನೀನು ಅವಳಿಗೆ ದೂರ ಆಗ್ಬೇಕು ಅಂತ ನಾವೆಲ್ಲ ನೋಡ್ತಿದ್ರೆ ನೀನು ಅವಳಿಗೆನೆ ಹತ್ರ ಆಗ್ತಿದ್ಯಾ, ಹತ್ತು ಹೆಜ್ಜೆ ಮುಂದೆ ಇಡ್ಲೇಬೇಕು ಅಂತ ನಯಂತರ ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಈ ಕಡೆ ಡಾಕ್ಟರ್ ಕಾರ್ತಿಕ್ ಅವರು ಹಾಸ್ಪಿಟಲ್ ಹತ್ರ ನಿಂತ್ಕೊಂಡು ಹತ್ರ ಈ ಥರ ನಾನು ಗಿಫ್ಟ್ ಕಳ್ಸಿದ್ದೀನಿ nidhi ಅವ್ರಿಗೆ ಅಂತ ಎಲ್ಲ ಹೇಳ್ತಿರ್ತಾರೆ. ಆಗ ನರ್ಸು ಆಮೇಲೆ ಅಂತ ಕೇಳಿದಾಗ ಕಾರ್ತಿಕ್ ಅವರು ಕಳ್ಸಿರ್ತಾರಲ್ಲ ಅವರು ಒಂಚೂರು ಚೂರು ಇಷ್ಟ ಆಗ್ತಿದ್ದೀನಲ್ಲ ನನಗೆ, ಅವ್ರಿಗೆ ಅಷ್ಟೇ ಸಾಕು, ನಾನು ಬಿಟ್ರೆ ಈ ಮದುವೆ ಅಂತೂ ಫಿಕ್ಸ್ ಅಂತ ಅವ್ರ ನರ್ಸ್ ಹತ್ರ ಹೇಳ್ತಿರ್ತಾರೆ. ಆಗ ಅದೇ ಟೈಮ್ಗೆ karna ಅವ್ರು ನೋಡ್ಬಿಟ್ಟು ಅದು ಅವರು ಜ್ಯೂಸ್ ಗ್ಲಾಸ್ನ ಕುಡ್ಕೊಂಬರ್ತಿರ್ತಾರೆ, ಅದನ್ನು ಅಲ್ಲೇ ಚೆಲ್ಬಿಡ್ತಾರೆ. Congratulation brother, congratulation.
ನನ್ನ ಮದುವೆ ಆಗೋವರೆಗೂ ನಂಗೆ ಇದೇ ಥರ ಸಪೋರ್ಟ್ ಬೇಕು ನನಗೆ. ನಾನೇನೋ ಸರಿ ಮಾಡೋಕ್ಕೆ ಹೋದರೆ ಗಿಫ್ಟು ಲವ್ವು ಇದೆಲ್ಲ ಏನೋ ಮಾಡ್ಕೊಂಡಿದ್ದಾರೆ. ಪ್ರೀತಿ ಅಂದರೆ ಏನು ತಮಾಷೆ ಅಂದ್ಕೊಂಡ್ಬಿಟ್ಟಿದ್ದಾರಾ, ನಾನ್ ಸೆನ್ಸ್ ಅಂದ್ಕೊಂಡು ಬೈಕೊಂಡು ಹೋಗ್ತಾರೆ. ಅವ್ರಿಗೆ ನಯನ್ತಾರ ಅವರು ಕಾಲ್ ಮಾಡಿ, ಅಣ್ಣ ಇದೇನೇ ದಿನ ದಿನ karna ಅವರು ತುಂಬಾ ಹತ್ರ ಆಗ್ತಿದ್ದಾರೆ ಅಂತ ಅಂದ್ಕೊಂಡಿದ್ದು ಅದೇ ಆಗ್ತಿದೆ ಅಂತ ಹೇಳಿದಾಗ ಆಗ ರಮೇಶ್ ಅವರು, ಗಂಡು ಹೆಣ್ಣಿಗೆ ಆಕರ್ಷಣೆ ಆಗೋದು ಸಹಜ ತಾನೇ, ಗಂಡು ಹೆಣ್ಣಿನ ಮಧ್ಯೆ ಪ್ರೀತಿ ಹುಟ್ಟೋದು ಅದೆಲ್ಲ ಪ್ರಕೃತಿ ನಿಯಮ ತಾನೇ ಅಂತ ರಮೇಶ್ ಅವ್ರು ಕೇಳ್ತಾರೆ. ಹಂಗಂದ್ರೆ ಮದುವೆ ಆಗಲಿ ಬಿಟ್ಬಿಡು ಅಂತ ಹೇಳ್ತೀಯಾ ಅಂದಾಗ, ಬಿಟ್ಬಿಡು ಮದುವೆ ಆಗಲಿ ಅಂತ ರಮೇಶ್ ಅವರು ಹೇಳ್ತಾರೆ. ಜೋಡಿ ಚೆನ್ನಾಗಿದೆ ಅಲ್ವಾ, ಮದುವೆ ಆಗಲಿ ಬಿಡು ಅಂತಾನೆ ಹೇಳ್ತಾರೆ. ಇಬ್ಬರು ಬೆಳೆದಿದ್ದಾರೆ, ಅವ್ರ ಬದುಕು ಅವ್ರ ನಿರ್ಧಾರ ಅಂತ ಕೇಳಿದಾಗ ಆಗ ನಯನ್ತಾರ ಅವರು ಅವರು ತಗೊಂಡಿರೋ ನಿರ್ಧಾರ ನಮ್ ನಿನಗೆ ಆದಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಕಾಲ್ ಇಡ್ತಾರೆ. ತೇಜಸ್ ಅವರು ನಿಧಿ ನಾನು ಹುಡ್ಕೊಂಡ್ ಬಂದಿರ್ತಾರೆ, ಎಲ್ಲಿಗೆ ಬಂದಿರ್ತಾರೆ ಅಂತ. ನಿಧಿ ಅವ್ರ ಹುಡುಗ ಯಾರು ಅಂತ nithya ಅವ್ರು ಹುಡ್ಕೋಕೆ ಅಂತ ಅವರಿಬ್ರು ಬಂದಿದ್ದಾಗ ಆಗ ತೇಜಸ್ ಅವರು ಬೇಡ ಬಾ ಇಲ್ಲಿಂದ ಹೋಗೋಣ ಬಾ ಅಂತ ಹೇಳಿದಾಗ ಆಗ ಎಲ್ಲದರಲ್ಲೂ ಎದ್ದುಕೊಂತೀಯ, ನಮ್ಮ ಮದುವೆ ವಿಷಯದಲ್ಲಿ ನಿಮ್ಮ ಅಪ್ಪ ಅಮ್ಮನ ಕರ್ಕೊ ಬಾ ಅಂದರೂ ಎದ್ರುಕೊಂಡೆ, ನಿಂಗೆ ಏನಾದರೂ ಪ್ರೀತಿ ವಿಷಯದಲ್ಲಿ ನಿಂಗೆ ಏನಾದರೂ ಭಯ ಇದೆಯಾ ಅಂತ ಕೇಳ್ತಾರೆ. ಆ ಹುಡುಗ ಯಾರು ಅಂತ, ನಿಧಿ ಹುಡುಗ ಯಾರು ಅಂತ ನಾನು ಇವತ್ತು ಕಂಡು ಹಿಡೀಲೇಬೇಕು, ನಾನು ಇವತ್ತು ರಿಸರ್ಚ್ ಮಾಡಲೇಬೇಕು. karna ಸರ್ ಇಲ್ದಿ ಜಾಗದಲ್ಲೆಲ್ಲ ನಾನು ಹುಡ್ಕಾಯ್ತು, ಇನ್ನೆಲ್ಲಿದ್ದಾರೆ, ಹೆಲ್ಪ್ ಮೀ ಕೃಷ್ಣ ಅಂತ ಹೇಳಿದಾಗ ಆಗ ನಿಧಿ ಅವ್ರ ಕೈ ಹಿಡ್ಕೊಂಡು ಎಳ್ಕೊತಾರೆ. ಹೆಲ್ಪ್ ಮೀ ಅಂತ ಕಣ್ಮುಚ್ಕೊಂಡು ನಿಧಿ ಅವ್ರನ್ನ ಸೈಡಿಗೆ ಎಳ್ಕೊಂಡಾಗ ಕೃಷ್ಣ ಅಲ್ಲ ರೀ karna ಅಂತ nithya ಅವರು ಕಾರಿಡಾರಲ್ಲಿ ನಿಂತಿದ್ದಾಳೆ, ಸಿಗಾಕೊಂತಾಳೆ ಇರು ಅಂತ ಹೇಳಿದಾಗ ಆಗ ತೇಜಸ್ ಅವರು ಇವತ್ತು ಟೈಮ್ ಸರಿಗಿಲ್ಲ ಅನ್ಸುತ್ತೆ, ನಡಿ nithya ಹೋಗೋಣ, ಹೋಗ್ಬೇಡ ನೀನು ಸುಮ್ಮನೆ ಇರು, ನಿಮಗೆ ಗಿಫ್ಟ್ ಕೊಟ್ಟಿದ್ದು ಕಾಕ, ಯಾವ ಕಾಕ ಅಂತ ನಿಧಿ ಅವ್ರು ಕೇಳಿದಾಗ ಅದರಲ್ಲೂ ಕಾಮಿಡಿ ಮಾಡ್ತೀರಲ್ಲ ಅಂತ ಅವರು ಗಿಫ್ಟ್ ಕೊಟ್ಟಿರೋದು. ಹೌದಾ ಕಾರ್ತಿಕ್ ಅವರ, ನನಗೆ ತುಂಬ ಖುಷಿ ಆಯಿತು, ತುಂಬ ಗಿಫ್ಟು ತುಂಬ ಇಷ್ಟ ಆಯಿತು ನನಗೆ, ಅವರು ನನ್ನನ್ನು ಇಷ್ಟೊಂದು ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಲ್ವಾ ಅಂತ ಕೇಳ್ತಾರೆ. ನೀವು ಇವಾಗ ಕಾರ್ತಿಕ್ನ ಇಷ್ಟಪಡ್ತಿದ್ದೀರಾ ಅಂತ karna ಅವ್ರು ಕೇಳಿದಾಗ, ಸೀರಿಯಸ್ಲಿ ಅಂತ ಕೇಳಿದಾಗ ಆಗ ನಿಧಿ ಅವರು ಹಾಂ ಹೌದು ಅಂತ ಹೇಳ್ತಾರೆ. nithya ಅವರು karna ನಿಂತಿದ್ದಾರಾ ಅಂತ ಶಾಕ್ ಆಗ್ತಾರೆ nithya ಅವರು. ನಿಧಿನ ಇಷ್ಟಪಡ್ತಿರೋದು karna ಅವರ, ಇವರು ಮನೆಗೆ ಯಾವಾಗ ಅವಾಗ ಬರ್ತಿದ್ದಾಗಲೇ ನಾನು ಅರ್ಥ ಮಾಡ್ಕೊಬೇಕಿತ್ತು, ಯಾಕೆ ನೀನು ಟೆನ್ಷನ್ ಮಾಡ್ಕೊತಿದ್ಯಾ ಇಷ್ಟೊಂದು ಅಂತ ಕೇಳಿದಾಗ karna ಮನೆಯವರು ಎಷ್ಟು ಶ್ರೀಮಂತರು ಅಂತ ನಿಂಗೆ ಗೊತ್ತು ತಾನೆ, ಯಾವುದೇ ರೀಚ್ ರೀತಿನೂ ಮ್ಯಾಚ್ ಆಗೋದಿಲ್ಲ, ಇನ್ನು ನಿಧಿನ ಅವರು ಮನೆ ಸೊಸೆ ಅಂತ ಒಪ್ಕೊತಾರ, ಮದುವೆಗೆ ಒಪ್ಪದೇ ಇದ್ದಾಗ ಶಾಂತಿ ಯಾವ ರೀತಿ ಆಗಿದ್ಲು ಅಂತ ಗೊತ್ತು ತಾನೆ ಅಂತ ಕೇಳಿದಾಗ ಆಗ ತೇಜಸ್ ಅವರು ಓವರ್ ಥಿಂಕ್ ಮಾಡಬೇಡ ನಿಧಿ, nithya ವಿಷಯ ಗೊತ್ತಾದರೆ ನಿಧಿ ವಿಷಯನೂ ಹೇಗೆ ಆಗುತ್ತೆ ಅಂತ ಅವಳ ಕತೆ ಏನಾಗ್ಬೋದು, ಅಜ್ಜಿಯವರಮ್ಮ ಇಷ್ಟು ಜನದ ಬಗ್ಗೆ ನಂಗೆ ಅಷ್ಟೇ ಗೊತ್ತಿರೋದು, ಇನ್ನು ಮಿಗ್ದವ್ರ ಬಗ್ಗೆ ಎಲ್ಲ ಏನು ಗೊತ್ತಿಲ್ಲ ನನಗೆ. ಕಾರ್ತಿಕ್ ಅವರು ನಿಧಿ ಅಂತ ಹುಡುಗಿ ಸಿಗಬೇಕು ಅಂದರೆ ನೂರು ಜನ್ಮದ ಪುಣ್ಯ ಮಾಡಿರಬೇಕು ಅಂತ ಕನಸು ಕಾಣ್ತಾ ಇರ್ತಾರೆ ಖುಷಿನಲ್ಲಿ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಕನ್ನಡ ಧಾರಾವಾಹಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ friends. Thank you for watching.